ಯುವರಾಜ್ ಸರ್ಗೆ ನಮಗೆಲ್ಲ ಭಾಳ ಒಂದು ಕುತೂಹಲ ಇತ್ತು, ಒಂದು ದೊಡ್ಡ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಹೆಂಗ್ ನಿಭಾಯಿಸಿರ್ತಾರೆ, ಅದೇನು ಸಣ್ಣ ಜವಾಬ್ದಾರಿ ಅಲ್ಲ ಅಂತ. ಸುಮ್ಮನೆ ಹಂಗಂಗೆ ಮನೇಲಿ ಕೂತ್ಕೊಂಡು ಆ್ಯಕ್ಟಿಂಗ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತೇಳಿ ಪ್ರೊಡ್ಯೂಸರ್ ಹಿಡ್ಕೊಂಡು ಸಿನಿಮಾ ಮಾಡ್ಬಿಡೋರು. ಪ್ರತಿ ವಾರಕ್ಕೂ ಮೂರು ಮೂರು ಜನ ಹೊಸ ಹೀರೋಗಳು ಬರ್ತಾ ಇರ್ತಾರೆ. ಬಟ್ ಈ ಹಾಡು ನೋಡಿದ ಮೇಲೆ ಒಂದೇ ಒಂದು ಅನಿಸಿದ್ದು, ಏನು ಅಖಾಡಕ್ಕೆ ಸರಿಯಾಗಿ ರೆಡಿಯಾಗೇ ಬರ್ತಾ ಇದೆಯಪ್ಪ ಅಂತ ಅನ್ನಿಸ್ತಾ ಇಲ್ವಾ? ಅನ್ನಿಸ್ತಾ ಇಲ್ವಾ? ಅಪ್ಪು ಸರ್ ಯಾವಾಗಲೂ ಹೇಳ್ತಿರಾರಪ್ಪ, ನಿನ್ನ ವಾಯ್ಸ್ ತುಂಬ ಇಷ್ಟ ಕಣೋ, ನನಗೆ ಭಾಳ ಇಷ್ಟ ಕಣೋ, ಅದರಲ್ಲೂ ಆ ಒಂದು ಹಾಡು ಹಾಡಿದ್ಯಲ್ಲ ಅಂತ. ಹಾಡು ಹಾಡ್ತೀನಿ ಇವಾಗ. ಯಾವಾಗಲೂ ನಾವಿಲ್ಲ ಅಂದ್ರೂ ನಾವು ಮಾಡಿರುವಂಥ ಒಳ್ಳೆ ಕೆಲಸಗಳು ಶಾಶ್ವತವಾಗಿ ಪ್ರತಿದಿನ ನೆನೆಸ್ಕೊಂತಾರೆ ಅನ್ನೋದಕ್ಕೆ ನಮ್ಮ ಬಾಸ್ ಅಪ್ಪು ಸರೇ ಕಾರಣ. ಯುವರಾಜ್ ಸರ್ಗೆ ನಮಗೆಲ್ಲ ಭಾಳ ಒಂದು ಕುತೂಹಲ ಇತ್ತು, ಒಂದು ದೊಡ್ಡ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಹೆಂಗ್ ನಿಭಾಯಿಸಿರ್ತಾರೆ, ಅದೇನು ಸಣ್ಣ ಜವಾಬ್ದಾರಿ ಅಲ್ಲ ಅಂತ. ಸುಮ್ಮನೆ ಹಂಗಂಗೆ ಮನೇಲಿ ಕೂತ್ಕೊಂಡು ಆ್ಯಕ್ಟಿಂಗ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತೇಳಿ ಪ್ರೊಡ್ಯೂಸರ್ ಹಿಡ್ಕೊಂಡು ಸಿನಿಮಾ ಮಾಡ್ಬಿಡೋರು. ಪ್ರತಿ ವಾರಕ್ಕೂ ಮೂರು ಮೂರು ಜನ ಹೊಸ ಹೀರೋಗಳು ಬರ್ತಾ ಇರ್ತಾರೆ. ಬಟ್ ಈ ಹಾಡು ನೋಡಿದ ಮೇಲೆ ಒಂದೇ ಒಂದು ಅನಿಸಿದ್ದು, ಏನು ಅಖಾಡಕ್ಕೆ ಸರಿಯಾಗಿ ರೆಡಿಯಾಗೇ ಬರ್ತಾ ಇದೆಯಪ್ಪ ಅಂತ ಅನ್ನಿಸ್ತಾ ಇಲ್ವಾ? ಅನ್ನಿಸ್ತಾ ಇಲ್ವಾ? ಅಪ್ಪು ಸರ್ ಯಾವಾಗಲೂ ಹೇಳ್ತಿರಾರಪ್ಪ, ನಿನ್ನ ವಾಯ್ಸ್ ತುಂಬ ಇಷ್ಟ ಕಣೋ, ನನಗೆ ಭಾಳ ಇಷ್ಟ ಕಣೋ, ಅದರಲ್ಲೂ ಆ ಒಂದು ಹಾಡು ಹಾಡಿದ್ಯಲ್ಲ ಅಂತ. ಹಾಡು ಹಾಡ್ತೀನಿ ಇವಾಗ. ಯಾವಾಗಲೂ ನಾವಿಲ್ಲ ಅಂದ್ರೂ ನಾವು ಮಾಡಿರುವಂಥ ಒಳ್ಳೆ ಕೆಲಸಗಳು ಶಾಶ್ವತವಾಗಿ ಪ್ರತಿದಿನ ನೆನೆಸ್ಕೊಂತಾರೆ ಅನ್ನೋದಕ್ಕೆ ನಮ್ಮ ಬಾಸ್ ಅಪ್ಪು ಸರೇ ಕಾರಣ.